ಡಿಜಿಟಲ್ ಡಿಜಿಟಲ್ ಸ್ಕ್ಯಾಂಪ್ಸ್ಟರ್ಸ್ ಡಿಜಿಟಲ್ ಸ್ಕ್ಯಾಂಸ್ಟರ್ಸು ದೇಶದಲ್ಲಿ ಭಾಳ ಜಾಸ್ತಿ ಆಗಿದ್ದಾರೆ ನಮ್ಮ ನಮ್ಮ ಪತ್ನಿಯವ್ರಿಗೂ ಈ ರೀತಿಯಲ್ಲಿ ಫೋನ್ ಮಾಡಿದ್ದಾರೆ ತಕ್ಷಣ ಮುಕ್ಕಾಲು ಗಂಟೆಯಲ್ಲಿ ಅಷ್ಟೊತ್ತಿಗೆ ಅದನ್ನು ವಾಪಸ್ ಹಣ ಬಂದಿದೆ ಅದು ಬೇರೆ ಬಟ್ ಆದರೆ ವಿಷಯ ನಾನು ಹೇಳೋದು ಇದರ ಬಗ್ಗೆ ನಮ್ಮ ಸಮಾಜ ಭಾಳ ಗಂಭೀರವಾಗಿ ತಗೋಬೇಕು ನಮ್ಮ ಕೊಲಿಗು ರಾಜ್ಯಸಭಾ ಸದಸ್ಯರು ಇನ್ಫೋಸಿಸ್ ಸಂಸ್ಥೆ ಮುಖ್ಯಸ್ಥರ ಪತ್ನಿಯಾಗಿರ್ತಕ್ಕಂಥ ಸುಧಾಮೂರ್ತಿ ಅವರಿಗೆ ಅವ್ರಿಗೆ ಫೋನ್ ಮಾಡ್ತಾರೆ ಅಂದರೆ ಯಾವ ಪ್ರಮಾಣದಲ್ಲಿ ಇವತ್ತು ಡಿಜಿಟಲ್ ಸ್ಕ್ಯಾಮ್ಸ್ ಆಗ್ತಾಯಿದೆ ಫ್ರಾಡ್ ಆಗ್ತಾಯಿದೆ ನಾನು ಫೈನಾನ್ಸ್ ಕಮಿಟಿಯಲ್ಲೇ ಇದನ್ನು ಭಾಳ ಆರ್ ಬಿ ಐ ಗವರ್ನರಿಂದ ನಾನೇ ಇರ್ತೀನಿ ಹಾಗಾಗಿ ಯಾರು ಇನ್ನೊಸೆಂಟ್ ಇರ್ತಾರೆ ಅಂಥವರು ಇದರಲ್ಲಿ ಭಾಳ ಬೇಗ ಅವರು ಹಣ ಕಳ್ಕೊಳ್ತಾರೆ ಅವರ ಒಂದು ಇನ್ನಸೆನ್ಸಿಂದ ಅದಕ್ಕೆ ನಾನು ಎಲ್ಲ ಮಹಿಳೆಯರಲ್ಲಿ ಎಲ್ಲರಲ್ಲಿ ಕೂಡ ನಾನು ಕೇಳ್ಕೊಳ್ತೀನಿ ಅನೇಕ ನನ್ನ ಸ್ನೇಹಿತರುಗಳೇ ಕಳ್ಕೊಂಡಿದ್ದಾರೆ ಏನು ಎಲ್ಲ ಬುದ್ಧಿವಂತರು ವಿದ್ಯಾವಂತರು ಇದು ದೊಡ್ಡ ಪಿಡುಗಾಗಿದೆ ಈ ದೇಶದಲ್ಲಿ ದೊಡ್ಡ ಪಿಡುಗಾಗಿದೆ ಇದನ್ನು ನಾವೆಲ್ಲ ಕೂಡ ಸೇರಿ ಮತ್ತು ನಮ್ಮ ಸೈಬರ್ ಕ್ರೈಮ್ ಬ್ರ್ಯಾಂಚಸ್ ಏನಿದೆ ಇವು ಇನ್ನೂ ಕೂಡ ಸ್ಟ್ರೆಂಥನ್ ಮಾಡಬೇಕು ಇನ್ನೂ ಕೂಡ ಸ್ಟ್ರೆಂಥನ್ ಮಾಡಿ ಎಲ್ಲ ಎಲ್ಲ ತಂತ್ರಜ್ಞಾನವನ್ನು ಬಳಸಿ ಅವರನ್ನು ಹಿಡಿಯೋ ಕೆಲಸ ಮಾಡಬೇಕು ಇದು ಒಟ್ಟಿನಲ್ಲಿ ದೇಶದಲ್ಲಿ ಭಾಳಷ್ಟು ದೊಡ್ಡ ಪ್ರಮಾಣದಲ್ಲಿ ಆಗ್ತಾಯಿದೆ ಟ್ರಾನ್ಸ್ಫರ್ಸ್ಗೂ ಡಿಜಿಟಲ್ ಸ್ಕ್ಯಾಮ್ಸ್ಗೂ ಭಾಳ ವ್ಯತ್ಯಾಸ ಇದೆ ಡಿಜಿಟಲ್ ಟ್ರಾನ್ಸ್ಫರ್ಸ್ ಏನು ಕೇಂದ್ರ ಸರ್ಕಾರದಿಂದ ನಿಮ್ಮ ಅಕೌಂಟಿಗೆ ನೇರವಾಗಿ ಡಿ ಪಿ ಟಿ ಆಗುತ್ತೆ ನಿಮ್ಮ ನಂಬರ್ಗೆ ಮೆಸೇಜ್ ಬರುತ್ತೆ ನೀವು ಎಸ್ ಅಂದರೆ ಮಾತ್ರ ನಿಮ್ಮ ಇದಕ್ಕೆ ಹೋಗುತ್ತೆ ಬ್ಯಾಂಕಿಗೆ ಅಲ್ಲೇನು ಮಾಡೋಕ್ಕಾಗಲ್ಲ ಅವ್ರು ಏನು ಮಾಡ್ತಾರೆ ನಿಮ್ಮ ಆಧಾರ್ ಕಾರ್ಡ್ ತಗೊಳ್ಳೋದು ಎಲ್ಲಿಂದನೋ ಇವತ್ತೇನಾಗುತ್ತೆ ನೀವು ಕ್ರೆಡಿಟ್ ಕಾರ್ಡಿಂದ ಏನೋ ತಗೊಂಡಿರ್ತೀರಿ ಇಲ್ಲ ಯು ಪಿ ಐಯಿಂದ ಎಲ್ಲೋ ಏನೋ ತಗೊಂಡಿರ್ತೀನಿ ಅಲ್ಲಿಂದ ಅಂಗಡಿಗಳ ಹತ್ರ ಇನ್ಫಾರ್ಮೇಷನ್ ತಗೊಳ್ಳೋದು ಟಿಕೆಟಲ್ಲಿ ನೀ ಇನ್ಫಾರ್ಮೇಷನ್ ತಗೊಳ್ಳೋದು ತಗೊಂಡು ಅದ್ರ ಮೂಲಕ ಅವರು ಈ ರೀತಿಯಲ್ಲಿ ಸ್ಕ್ಯಾಮನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ ಇವರೆಲ್ಲ ಕ್ರಿಮಿನಲ್ಸು ಸಿ ನೋಡ್ರಿ ಕಳ್ತನ ಸುಲಿಗೆ ಇವತ್ತು ಇವೆಲ್ಲ ಮಾಡೋದ್ರ ಬದಲು ಇದು ಭಾಳ ಸುಲಭ ಅಲ್ವಾ ಎಲ್ಲೋ ಕೂತ್ಕೊಂಡು ಫೋನಲ್ಲಿ ದುಡ್ಡು ಮಾಡ್ಕೊಳ್ಳೋದು ಇದು ಒಂದು ದಂಧೆ ಇದು ದಿಸ್ ಈಸ್ ನ್ಯೂ ಟ್ರೆಂಡೇ ಆರ್ಗನೈಸ್ಡ್ ಕ್ರೈಮ್ ಇದು